ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಅಂದಿನ ಸ್ಕೂಲ್ ಮುಗಿಸಿದ ಇಂಚರ ರಶ್ಮಿ ಬರೋದನ್ನೇ ವೆಯ್ಟ್ ಮಾಡುತ್ತಾ ನಿಂತಿದ್ದಳು. ಪ್ರತಿದಿನ ಅಕಾಡೆಮಿಗೆ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಮುಂಚಿತವಾಗಿ ಹೋಗುವುದರಿಂದ ವಾರದಲ್ಲಿ ಒಂದೇ ದಿನ ಅಂದರೆ ಶನಿವಾರ ಮಾತ್ರ ಒಟ್ಟಿಗೆ ಹೋಗೋಕೆ ಆಗುವುದು ಇಬ್ಬರಿಗೂ. ರಶ್ಮಿ ಬಂದ ಮೇಲೆ ಇಬ್ಬರೂ ಗೇಟ್ ಬಳಿ ಹೋದರು. ಅಷ್ಟರಲ್ಲೇ ಸಂದೀಪ್ ಬಂದು ಇಂಚರ ಬಳಿ ಕಾರು ನಿಲ್ಲಿಸಿ, ಇಂಚರ ಮ್ಯಾಮ್ ಬನ್ನಿ, ನನ್ನ ಕಾರ್ನಲ್ಲೇ ಇಬ್ಬರನ್ನು ಡ್ರಾಪ್ ಮಾಡ್ತೀನಿ ಎಂದು ಕರೆಯುತ್ತಾನೆ. ಅವನು ಬಂದಿದ್ದನ್ನು ನೋಡಿ ಹಣೆ ತೀಡಿಕೊಂಡ ಇಂಚರ ತೋರಿಕೆಯ ನಗು ನಕ್ಕು, ಪರವಾಗಿಲ್ಲ ನೀವು ಹೋಗಿ ಸರ್, ನಮಗೆ ಬೇರೆ ಏನೋ ಕೆಲಸ ಇದೆ ಎಂದು ಹೇಳಿ ಮುಂದೆ ನಡೆದಳು. ಅವರಿಬ್ಬರೂ ಮಾತನಾಡುತ್ತಾ ನಿಂತಿರುವುದನ್ನು ನೋಡಿದ ವಿವಾನ್ ಅವರ ಕಡೆ ಗುರಾಯಿಸಿ ಹೋಗಿದ್ದ. ಸ್ಕೂಲ್ ಬಿಟ್ಟು ಸ್ವಲ್ಪ ದೂರ ನಡೆದುಕೊಂಡು ಬಂದ ನಂತರ ರಶ್ಮಿ, ಇಂಚರ, ಯಾವತ್ತೂ ಇಲ್ಲದೆ ಇರೋ ಸಂದೀಪ್ ಸರ್ ಇವತ್ತ್ಯಾಕೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ದು? ನೀನ್ಯಾಕೆ ನಮಗೆ ಬೇರೆ ಕೆಲಸ ಇದೆ ಅಂತ ಸುಳ್ಳು ಹೇಳಿದೆ ಎಂದು ತನ್ನ ಅನುಮಾನವನ್ನು ಇಂಚರ ಬಳಿ ನೇರವಾಗಿ ಕೇಳಿದಳು. ಓಹ್ ಅದಾ, ಅವನೊಬ್ಬ ಲೂಸ್ ನನ್ನ ಮಗ ಕಣೆ. ಇವತ್ತು ಗ್ರೌಂಡ್ನಲ್ಲಿ ಮಕ್ಕಳು ಬರೋದನ್ನು ಕಾಯ್ತಾ ನಿಂತಿರಬೇಕಾದ್ರೆ ಏಕಾಏಕಿ ಬಂದು ಪ್ರಪೋಸ್ ಮಾಡಿಬಿಟ್ಟ ಎಂದು ನಡೆದ ಎಲ್ಲ ವಿಷಯವನ್ನು ವಿವರವಾಗಿ ವಿವರಿಸಿದಳು ಇಂಚರ. ಹೌದಾ, ಇಷ್ಟೆಲ್ಲ ಆಯಿತಾ? ಬೈದರೂ ಯಾಕೆ ಸುಮ್ಮ ಸುಮ್ಮನೆ ನಗ್ತಿದ್ರು? ಅದು ಪ್ರಪೋಸ್ನ ರಿಜೆಕ್ಟ್ ಮಾಡಿದರೂ ನಗ್ತಿದ್ರು ಅಂದರೆ ಏನರ್ಥ? ಅಥವಾ ನೀನು ಲವ್ ಮಾಡ್ತೀನಿ ಅಂತ ಸುಳ್ಳು ಹೇಳಿದ್ದ? ಒಂದು ಗೊತ್ತಾಗ್ತಾ ಇಲ್ಲ ಎಂದಳು ರಶ್ಮಿ. ಅಯ್ಯೋ ಬಿಡು ರಶ್ಮಿ, ಅವನ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋಬೇಕು, ಏನಾದರೂ ಮಾಡ್ಕೊಳ್ಳಿ ಎಂದಳು. ಅಷ್ಟರಲ್ಲಿ ಇಬ್ಬರು ಮನೆ ತಲುಪಿದರು. ಇಂಚರ ಮೇಲೆ ವಿವಾನ್ಗೆ ಕೋಪ ಇದ್ದರೂ ಕೂಡ ಎಂದಿನಂತೆ ಅವಳನ್ನು ಅಕಾಡೆಮಿಗೆ ಕರೆದುಕೊಂಡು ಹೋಗಲು ಬಂದಿದ್ದ. ಕಾರ್ನಲ್ಲಿ ಕೂತು ಸುಮಾರು ಹೊತ್ತು ಕಳೆದರೂ ಅವನೇನೂ ಮಾತಾಡದೆ ಸುಮ್ಮನೆ ಡ್ರೈವ್ ಮಾಡುತ್ತಿದ್ದ. ಸಪ್ಪಗೆ ಇರೋ ಅವನ ಮುಖಾನ ನೋಡಿ, ಏ ವಿವಾನ್, ಯಾಕೊಂಥರ ಇದೆಯಲ್ಲ, ಏನಾಯಿತು ಕೇಳಿದಳು ಡ್ರೈವ್ ಮಾಡುತ್ತಿದ್ದ ವಿವಾನ್ ಬಳಿ.
ಹಾಗೇನಿಲ್ಲ, ನಾನು ಚೆನ್ನಾಗೇ ಇದ್ದೀನಿ ಎಂದ ಅವಳ ಕಡೆ ನೋಡದೆ. ಅವಳು ಬೇರೆ ಯಾರನ್ನೋ ಪ್ರೀತಿ ಮಾಡಿದರೆ ನನಗ್ಯಾಕೆ ಕೋಪ ಬರ್ತಿದೆ ಅಂತ ಸುಮಾರು ಸಲ ಅವನಿಗೆ ಅವನೇ ಕೇಳಿಕೊಂಡರೂ ಉತ್ತರ ಸಿಗಲಿಲ್ಲ. ಅವನ ಕೋಪ ಕೂಡ ಕಮ್ಮಿಯಾಗಲಿಲ್ಲ. ಇಲ್ಲ, ನೀನು ಚೆನ್ನಾಗಿಲ್ಲ ಅಂತ ನಿನ್ನ ಮುಖ ನೋಡಿದ್ರೇ ಗೊತ್ತಾಗ್ತಿದೆ. ಯಾಕೆ ಮೂಡ್ ಅಪ್ಸೆಟ್ ಆದವನ ಥರ ಇದ್ದೀಯಾ? ಅದೇನಾಯ್ತಂತ ಹೇಳು ಎಂದಳು. ನನ್ನ ಮೂಡ್ ಅಪ್ಸೆಟ್ ಆಗೋಕೆ ಕಾರಣನೇ ನೀನು. ಈಗ ಗೊತ್ತಾಯ್ತಲ್ವಾ? ಮತ್ತೆ ಏನೇನೋ ಮಾತಾಡಿ ನನಗೆ ಕಿರಿಕಿರಿ ಮಾಡಬೇಡ, ಸುಮ್ಮನೆ ಕೂತ್ಕೋ ಎಂದ ಸಿಟ್ಟಿನಲ್ಲಿ. ಹೇ, ನಿನ್ನ ಮೂಡ್ ಅಪ್ಸೆಟ್ ಆಗುವಂಥದ್ದು ನಾನೇನು ಮಾಡಿದೆ? ಕೇಳಿದಳು ಪಟ್ಟು ಬಿಡದೆ. ನೀನು ನನ್ನ ಪಕ್ಕದಲ್ಲಿ ಇದ್ದೀಯಾ ಅನ್ನೋದಕ್ಕಿಂತ ಮತ್ತೊಂದು ಕಾರಣ ಬೇಕಾ? ನೀನೇ ನಂಗೆ ದೊಡ್ಡ ತಲೆನೋವು ಎಂದು ಕಾರಿನ ವೇಗ ಹೆಚ್ಚು ಮಾಡಿದ. ಸುಮ್ಮ ಸುಮ್ಮನೆ ನನ್ನ ಜೊತೆ ಜಗಳ ಆಡಲಿಲ್ಲ ಅಂದರೆ ತಿಂದ ಊಟ ಕರಗಲ್ಲ ಅನಿಸುತ್ತೆ ನಿನಗೆ. ಏನೋ ಬೇಜಾರಿನಲ್ಲಿದ್ದಾನೆ ಅಂತ ವಿಚಾರಿಸಿದ್ರೆ ನನ್ನ ಮೇಲೆ ಕೂಗಾಡ್ತಾನೆ ಎಂದು ಬೈದುಕೊಂಡು ಸುಮ್ಮನೆ ಕುಳಿತಳು. ಇತ್ತ ಇಂಚರ ಅಕಾಡೆಮಿಗೆ ಹೋದ ಮೇಲೆ ಊಟ ಮಾಡಿ ಹಾಗೆ ಕ್ಲೀನ್ ಮಾಡದೆ ಬಿಟ್ಟಿದ್ದ ಅಡುಗೆ ಮನೆಯನ್ನು ಕ್ಲೀನ್ ಮಾಡೋಕೆ ಎಂದು ನಿಂತಿದ್ದಳು ರಶ್ಮಿ. ಕೆಲಸದಲ್ಲಿ ಮುಳುಗಿದ್ದ ರಶ್ಮಿಯನ್ನು ಯಾರೋ ಹಿಂದಿನಿಂದ ಬಂದು ಅಪ್ಪಿದಾಗ ಅಮ್ಮ ಎಂದು ಕಿಟಾರನೆ ಕಿರಿಚಿಕೊಂಡಿದ್ದಳು. ಅಯ್ಯೋ ಕಿರಿಚಬೇಡಿ ಕಣ್ರೀ, ನಾನೇ ಬಂದಿರೋದು ಎಂದು ಸಿದ್ದುವಿನ ಧ್ವನಿಗೆ ನಿಟ್ಟುಸಿರು ಬಿಟ್ಟ ರಶ್ಮಿ, ಏನಾದರೂ ಮಾತಾಡ್ಕೊಂಡು ಬರ್ಬೇಕು ತಾನೇ ಸಿದ್ಧಾರ್ಥವರೇ, ನನಗೆಷ್ಟು ಭಯ ಆಯಿತು ಗೊತ್ತಾ ಎಂದು ಅವನಿಂದ ಬಿಡಿಸಿಕೊಳ್ಳಲು ನೋಡಿದವಳನ್ನು ಬಿಡದೆ, ಹೌದಾ, ಅಷ್ಟೊಂದು ಭಯ ಆಯಿತಾ, ಸಾರಿ ಎಂದು ಅವಳ ಭುಜದ ಮೇಲೆ ತನ್ನ ಗಲ್ಲ ಊರಿ, ರಶ್ಮಿ, ನಾವು ಭೇಟಿಯಾಗಿ ಎಷ್ಟು ದಿನ ಆಗಿತ್ತು ಅಲ್ವಾ? ಬರೀ ಫೋನ್ನಲ್ಲೇ ಹಾಯ್ ಬಾಯ್ ಅನ್ನೋದೇ ಆಗಿತ್ತು. ನಾನಂತೂ ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಂಡೆ ಎಂದ ಅವಳ ಕಿವಿಯ ಬಳಿ. ಅದಕ್ಕೆ ಪ್ರತಿಯಾಗಿ ನಕ್ಕ ರಶ್ಮಿ, ನಾನು ಕೂಡ ಎಂದಳು. ಹೌದಾ, ನಿಜವಾಗ್ಲೂ ಮಿಸ್ ಮಾಡ್ಕೊಂಡ್ರಾ? ಮತ್ತು ಫೋನ್ನಲ್ಲಿ ಒಂದಿನ ಕೂಡ ಮನೆಗೆ ಬಾ ಅಂತ ಕರೀಲೇ ಇಲ್ಲ ಎಂದ. ಅದು ನೀವು ಫ್ರೀ ಇಲ್ವೇನೋ ಅಂದ್ಕೊಂಡು ಕರೀಲಿಲ್ಲ ಎಂದಳು. ಆಗ ಅವಳನ್ನು ಬಿಟ್ಟು ಎದುರಿಗೆ ನಿಲ್ಲಿಸಿಕೊಂಡ ಸಿದ್ದು, ಫ್ರೀ ಇರಲಿಲ್ಲ ಅನ್ನೋದೇನೋ ನಿಜ, ಬಟ್ ನೀವು ಕರೆದಿದ್ರೆ ಖಂಡಿತ ಫ್ರೀ ಮಾಡ್ಕೊಂಡು ಬರ್ತಿದ್ದೆ ಎಂದ. ಹೌದಾ, ಮುಂದಿನ ಸಲ ಕರೀತೀನಿ ಬಿಡಿ ಎಂದಳು. ನೆಕ್ಸ್ಟ್ ಟೈಮ್ ಓಕೆ, ಬಟ್ ಈಗ ಕರೀಲಿಲ್ವಲ್ಲ, ಅದಕ್ಕೆ ನಿಮ್ಗೊಂದು ಪನಿಷ್ಮೆಂಟ್ ಇದೆ ಎಂದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಏನು ಪನಿಷ್ಮೆಂಟ್ ಕೊಡ್ತೀರಾ ಎಂದಳು ಆತಂಕದ ಮುಖ ಮಾಡಿ.
ಪನಿಷ್ಮೆಂಟ್ ಏನಂದರೆ ಎಂದು ತನ್ನ ಕೆನ್ನೆ ತೋರಿಸಿ, ಮುತ್ತು ಕೊಡಬೇಕು, ಅದೇ ನಿಮಗೆ ನಾನು ಕೊಡೋ ಪನಿಷ್ಮೆಂಟ್ ಎಂದ. ಇಲ್ಲ ಇಲ್ಲ, ಈ ಪನಿಷ್ಮೆಂಟ್ ಚೆನ್ನಾಗಿಲ್ಲ, ಬೇರೆ ಕೊಡಿ ಎಂದವಳ ಸ್ವರದಲ್ಲಿ ಗಾಬರಿಯಿತ್ತು. ಅವಳನ್ನು ನೋಡಿ ನಕ್ಕ ಸಿದ್ದು, ಸರಿ ಬೇರೆ ಪನಿಷ್ಮೆಂಟ್ ಕೊಡ್ತೀನಿ ಎಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ತನ್ನ ಹೆಬ್ಬೆರಳಿನಿಂದ ಅವಳ ತುಟಿ ಸವರಿ, ಈ ಸತಿ ನಾನೇ ಕೊಡ್ತೀನಿ ಸಿಹಿಯಾದ ಶಿಕ್ಷೆಯನ್ನು ಎಂದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಅವನ ಕಣ್ಣುಗಳನ್ನು ನೋಡಲು ಆಗದೆ ತಲೆ ತಗ್ಗಿಸಿದಳು ರಶ್ಮಿ. ಅವನ ಮಾತಿನಿಂದ ನಾಚಿಕೆ ಆವರಿಸಿತು. ಇದೆಲ್ಲ ಮದುವೆ ಆದಮೇಲೆ ಎಂದು ಅವನಿಂದ ಬಿಡಿಸಿಕೊಳ್ಳಲು ಹೋದ ರಶ್ಮಿಯನ್ನು ಬಿಡದೆ ಅವಳ ನಡುವಿನ ಸುತ್ತ ಕೈ ಹಾಕಿ ಅವಳನ್ನು ತನ್ನ ಹತ್ತಿರ ಎಳೆದುಕೊಂಡು ತನಗೆ ಒರಗಿಸಿಕೊಂಡು ನಿಲ್ಲುತ್ತಾನೆ. ಈಗೋಗಿ ನೋಡ್ತೀನಿ ಎಂದು ನಕ್ಕು, ಇನ್ನೂ ಮದುವೆ ಆಗಿಲ್ಲ ಅಂತಾನೆ ನಿಮ್ಮ ಪರ್ಮಿಷನ್ ಕೇಳ್ತಾ ಇರೋದು, ಮದುವೆ ಆದಮೇಲೆ ಈ ಥರ ಪೀಠಿಕೆ ಹಾಕೋ ಸೀನೇ ಇಲ್ಲ ಎಂದು ಕಣ್ಣು ಹೊಡೆದು ನಗುತ್ತಾನೆ. ಅವನ ಮಾತಿಗೆ ಕೆನ್ನೆ ಕೆಂಪು ಮಾಡಿಕೊಂಡ ರಶ್ಮಿ, ಬಿಡಿ ಸಿದ್ಧಾರ್ಥವ್ರೆ, ನನಗೊಂಥರ ಆಗ್ತಿದೆ ಎಂದಳು ಮೆಲ್ಲಗೆ ಕಷ್ಟಪಟ್ಟು. ಒಂಥರ ಆಗ್ತಿದೆ ಅಂದರೆ ಯಾವ ಥರ ಎಂದ ಅವಳ ಕಿವಿಯ ಬಳಿ ಬಾಗಿ. ಅದು ಒಂಥರ ಅಂದರೆ ಒಂಥರ ಅಷ್ಟೆ ಎಂದಳು ತಲೆ ತಗ್ಗಿಸಿ. ಅಷ್ಟು ಹತ್ತಿರದಿಂದ ಅವನ ಕಣ್ಣುಗಳನ್ನು ನೋಡೋ ಸಾಹಸ ಮಾಡುತ್ತಿರಲಿಲ್ಲ ರಶ್ಮಿ. ರಶ್ಮಿ ಪ್ಲೀಸ್ ಕಣ್ರಿ, ಒಂದೇ ಒಂದು ಮುತ್ತು ಕೊಡ್ರಿ ಅಷ್ಟೇ, ಅದಕ್ಕಿಂತ ಮುಂದುವರಿಯಲ್ಲ ಪ್ಲೀಸ್ ಎಂದು ರಿಕ್ವೆಸ್ಟ್ ಮಾಡುತ್ತಿದ್ದ ಸಿದ್ದು. ಎಷ್ಟು ಜನ ಪ್ರೀತಿ ಹೆಸರಿನಲ್ಲಿ ಮದುವೆಗೂ ಮುಂಚೆನೇ ಮುಂದುವರೆದು ತಪ್ಪು ಮಾಡೋ ಕಾಲದಲ್ಲಿ ಒಂದೇ ಒಂದು ಮುತ್ತಿಗಾಗಿ ಪರ್ಮಿಷನ್ ಕೇಳುತ್ತಿದ್ದ ಸಿದ್ದು ಸ್ಪೆಷಲ್ ಅನ್ನಿಸಿತು ರಶ್ಮಿಗೆ. ಅವನು ಅಷ್ಟು ಕೇಳಿದರೂ ಕೊಡದೇ ಇದ್ದರೆ ಸರಿಯಲ್ಲ ಎಂದುಕೊಂಡು ಕಣ್ಣು ಮುಚ್ಚುವುದರ ಮೂಲಕ ಒಪ್ಪಿಗೆ ನೀಡಿದ್ದಳು. ಅವಳ ಒಪ್ಪಿಗೆಯಿಂದ ಖುಷಿಯಾದ ಸಿದ್ದು ತಡ ಮಾಡದೆ ಅವಳ ಕೋಮಲವಾದಂತಹ ತುಟಿಗಳಿಗೆ ಲಗ್ಗೆ ಇಟ್ಟಿದ್ದ. ಹೂವಿನಲ್ಲಿ ಮಕರಂದ ಹೀರುವ ದುಂಬಿಯಂತೆ ಅವಳ ತುಟಿಯ ಸವಿಯನ್ನು ಸವಿಯುತ್ತಿದ್ದ ಸಿದ್ದುಗೆ ರಶ್ಮಿ ಕೂಡ ತನ್ನ ನಾಚಿಕೆ ಬಿಟ್ಟು ಅವನಿಗೆ ಸ್ಪಂದಿಸಿದ್ದಳು. ಮುತ್ತು ದೀರ್ಘವಾಗುತ್ತಾ ಹೋದಂತೆಲ್ಲ ರಶ್ಮಿಯ ನಡುವಿನ ಸುತ್ತ ಹಾಕಿದ್ದ ಅವನ ಕೈ ತನ್ನ ಹಿಡಿತವನ್ನು ಬಿಗಿ ಮಾಡಿದರೆ, ಅವನ ಎದೆಯ ಮೇಲೆ ಇದ್ದ ರಶ್ಮಿಯ ಕೈ ಅವನ ಶರ್ಟನ್ನು ಮುಷ್ಟಿ ಮಾಡಿತ್ತು. ಸುದೀರ್ಘ ಚುಂಬನದ ನಂತರ ಅವಳ ತುಟಿಗಳಿಗೆ ಮುಕ್ತಿ ಕೊಟ್ಟಿದ್ದ. ತುಂಬ ಸ್ವೀಟಾಗಿತ್ತು ಕಣ್ರಿ, ಇದು ನನ್ನ ಜೀವನದ the best kiss ಎಂದು ಅವಳ ಕಿವಿಯಲ್ಲಿ ಮೋಹಕವಾಗಿ ನುಡಿದ.
ರಶ್ಮಿಗೆ ನಾಚಿಕೆಯಲ್ಲಿ ಮಾತೇ ಬರುತ್ತಿರಲಿಲ್ಲ. ಅವನ ಮುಖ ಕೂಡ ನೋಡೋಕೂ ಧೈರ್ಯ ಸಾಲದೆ ಅವನನ್ನು ಹಿಂದೆ ತಳ್ಳಿ ಅಡುಗೆ ಮನೆಯಿಂದ ಹೊರಗೆ ಓಡಿದಳು. ಅವಳ ರೀತಿಗೆ ತನ್ನ ಹಿಂದಲೆಯನ್ನು ಸವರಿಕೊಂಡು ನಕ್ಕಿದ್ದನು ಸಿದ್ದು. ಅಂದು ಎರಡನೇ ಟೀಮ್ ಜೊತೆ ಆಡಬೇಕಿತ್ತು ಇಂಚರಾಳ ಟೀಮ್. ಕಳೆದ ವಾರ ಮತ್ತೆ ಒಂದನೇ ಟೀಮ್ ಜೊತೆ ಆಡಿ ಅವರನ್ನು ಸೋಲಿಸಿದ್ದರಿಂದ ಇಂದು ಎರಡನೇ ಟೀಮ್ ಅನ್ನು ಕರೆಸಿದ್ದ ವಿವಾನ್. ಈ ಟೀಮ್ ಒಂದನೇ ಟೀಮ್ಗಿಂತ ಸ್ಟ್ರಾಂಗ್ ಆಗಿತ್ತು. ಟಾಸ್ ಗೆದ್ದ ಇಂಚರ ರೈಡಿಂಗ್ ಚೂಸ್ ಮಾಡಿದ್ದಳು. ಅದರಂತೆ ಮೊದಲು ಬೆಸ್ಟ್ ರೈಡರ್ ಆಗಿದ್ದ ಶಿಲ್ಪಾ ರೈಡಿಗೆ ಹೋಗಿ ಒಂದು ಪಾಯಿಂಟ್ ತಂದರೆ, ಹುಡುಗರ ಟೀಮ್ ರೈಡಿಂಗ್ಗೆ ಬಂದು ಒಂದು ಪಾಯಿಂಟ್ಸ್ ಜೊತೆಗೆ ಒಂದು ಬೋನಸ್ ಪಾಯಿಂಟ್ ಸೇರಿ 2 ಪಾಯಿಂಟ್ಸ್ ತಗೊಂಡಿದ್ದರು. ಹೀಗೆ ಒಂದು ಪಾಯಿಂಟ್ಸ್ ಇಂಚರ ಟೀಮ್ ತಂದರೆ 2 ಪಾಯಿಂಟ್ಸ್ ಹುಡುಗರ ಟೀಮ್, ಮತ್ತು ಇಂಚರ ಟೀಮ್ 2 ಪಾಯಿಂಟ್ಸ್ ತಂದರೆ ಹುಡುಗರ ಟೀಮ್ 1 ಪಾಯಿಂಟ್ಸ್ ತರುತ್ತಿತ್ತು. ಕೆಲವೊಂದು ಸಾರಿ ಇಂಚರ ಟೀಮ್ ಮುಂದೆ ಇದ್ದರೆ ಮತ್ತು ಕೆಲವೊಂದು ಬಾರಿ ಹುಡುಗರ ಟೀಮ್ ಮುಂದೆ ಇರುತ್ತಿತ್ತು. ಆಟ ಶುರುವಾಗಿ 10 ನಿಮಿಷಗಳು ಕಳೆದಾಗ ಹುಡುಗರ ಟೀಮ್ಗಿಂತ ಇಂಚರ ಟೀಮ್ ಕೇವಲ 3 ಪಾಯಿಂಟ್ಸ್ ಕಮ್ಮಿ ಇದ್ದರೂ ಅಷ್ಟೆ. ಮೊದಲನೆಯ ಸುತ್ತು ಮುಗಿಯೋಕೆ ಇನ್ನೂ 10 ನಿಮಿಷಗಳು ಬಾಕಿ ಇತ್ತು. ಈ ಸತಿ ಆಲ್ರೌಂಡರ್ ಆದ ಶರಣ್ಯ ರೈಡಿಗೆ ಹೋಗಿ ಔಟಾಗಿ ಬಂದಿದ್ದಳು. ಅವಳ ನಂತರ ಕಾವ್ಯ, ಸಂಧ್ಯಾ, ಶಿಲ್ಪಾ ಎಲ್ಲ ರೈಡರ್ಸ್ಗಳು ಪಕ್ಕದಲ್ಲೇ ಸೆಂಟರ್ ಲೈನ್ ಇದ್ದರೂ ಮುಟ್ಟೋ ಪ್ರಯತ್ನನೇ ಮಾಡದೆ ಔಟಾಗಿದ್ದರು. 10 ನಿಮಿಷಗಳ ಕಾಲ ಸಖತ್ತಾಗಿ ಆಡಿದ ರೈಡರ್ಸ್ಗಳು ಹೀಗೆ ಏಕಾಏಕಿ ಔಟಾಗಲು ಕಾರಣ ಏನು ಅನ್ನೋದು ಇಂಚರಾಗೆ ಗೊತ್ತಾಗಲಿಲ್ಲ. ರೈಡಿಂಗ್ನಲ್ಲಿ ಒಂದೇ ಒಂದು ಪಾಯಿಂಟ್ಸ್ ಕೂಡ ಬಂದಿರಲಿಲ್ಲ. ಡಿಫೆಂಡಿಂಗಲ್ಲಿ ಮಾತ್ರ ಪಾಯಿಂಟ್ಸ್ ಬರ್ತಾ ಇತ್ತು ಅಷ್ಟೆ. ಮುಂದಿನ ಆ 10 ನಿಮಿಷ ಮುಗಿಯುವುದರ ಒಳಗೆ ಹುಡುಗಿಯರ ಪಾಯಿಂಟ್ಸ್ 21 ಆದರೆ ಹುಡುಗರ ಪಾಯಿಂಟ್ಸ್ 35ಕ್ಕೆ ಏರಿಕೆಯಾಗಿತ್ತು. ಅಲ್ಲಿಗೆ ಕೊನೆಯ 10 ನಿಮಿಷಗಳಲ್ಲಿ ಹುಡುಗಿಯರು ಪಡೆದಿದ್ದು ಕೇವಲ 6 ಪಾಯಿಂಟ್ಸ್ ಅಷ್ಟೇ, ಅದು ಕೂಡ ಡಿಫೆಂಡಿಂಗ್ನಲ್ಲಿ. ಮೊದಲ ಸುತ್ತು ಮುಗಿದಿದ್ದರಿಂದ 10 ನಿಮಿಷಗಳ ಬ್ರೇಕ್ ಕೊಟ್ಟಿದ್ದ ವಿವಾನ್. ಹುಡುಗಿಯರ ಹತ್ತಿರ ಬಂದ ವಿವಾನ್, ರೈಡರ್ಸ್ ಏನಾಗಿದೆ ನಿಮಗೆಲ್ಲ? ಮೊದಲ 10 ನಿಮಿಷ ನೀವು ಆಡಿದ ಗೇಮ್ ನೋಡಿ ಈ ಟೀಮ್ನ ಇವತ್ತೇ ಸೋಲಿಸ್ತೀರಾ ಅಂದ್ಕೊಂಡೆ, ಬಟ್ ಆಮೇಲೆ ಯಾಕೆ ಅಷ್ಟು ಕೆಟ್ಟದಾಗಿ ಆಡಿದ್ದು? ಶಿಲ್ಪಾ, ಶರಣ್ಯ, ಏನಾಯ್ತು ನಿಮಗೆ? ನಿಮ್ಮಂಥ ಬೆಸ್ಟ್ ಪ್ಲೇಯರ್ಸಿಂದ ಇಷ್ಟು ಕೆಟ್ಟ ಪರ್ಫಾರ್ಮೆನ್ಸ್ನ ನಾನು ನಿರೀಕ್ಷೆ ಮಾಡಿರಲಿಲ್ಲ. ನನಗೆ ತುಂಬ ಡಿಸಪಾಯಿಂಟ್ ಮಾಡಿದ್ದೀರಾ ನೀವು. ಲೈನ್ ಪಕ್ಕದಲ್ಲೇ ಇದ್ದಾಗ ಜಸ್ಟ್ ಬಾಡಿ ಸ್ಟ್ರೆಚ್ ಮಾಡಿದರೂ ಆರಾಮಾಗಿ ಲೈನ್ ಟಚ್ ಮಾಡ್ಬೋದಾಗಿತ್ತು. ಹೀಗಿರಬೇಕಾದ್ರೆ ಸ್ವಲ್ಪ ಕೂಡ ಪ್ರಯತ್ನನೇ ಮಾಡದೆ ಔಟ್ ಆಗೋದು ಅಂದರೆ ನಿಮಗೆಲ್ಲ ಶೇಮ್ ಆಗಬೇಕು. ನೋಡಿ, ಅದೇನು ಮಾಡ್ತೀರೋ ಗೊತ್ತಿಲ್ಲ, ನನಗೆ ನೀವಾಡಿದ ಮೊದಲ 10 ನಿಮಿಷಗಳ ಪರ್ಫಾರ್ಮೆನ್ಸ್ ಈಗಲೂ ಬೇಕು ಎಂದು ಸಿಟ್ಟಿನಲ್ಲಿ ಹೇಳಿ ಹೋಗಿದ್ದ.
ನೀರು ಕುಡಿದು ಸ್ವಲ್ಪ ಸುಧಾರಿಸಿಕೊಂಡ ನಂತರ ಇಂಚರ ನಾಲ್ಕು ಜನ ರೈಡರ್ಸ್ ಹತ್ತಿರಾನೂ ಚೆನ್ನಾಗಿ ಆಡದ ಕಾರಣವನ್ನು ಕೇಳಿದಳು. ಆಗ ಮಾತಾಡಿದ ಶಿಲ್ಪಾ, ಇಂಚರ, ಅದು ಅವರಲ್ಲಿ ಯಾರೋ ಒಬ್ಬರು ಮಿಸ್ಬಿಹೇವ್ ಮಾಡ್ತಿದ್ದಾರೆ. ನಾವು ಲೈನ್ ಮುಟ್ಟೋಕೆ ಅಂತ ಅವರಿಂದ ಬಿಡಿಸಿಕೊಂಡು ಬರೋ ಟೈಮ್ನಲ್ಲಿ ಯಾರೋ ಇಲ್ಲಿ ಮತ್ತು ಇಲ್ಲಿ ಟಚ್ ಮಾಡ್ತಾರೆ ಎಂದು ತನ್ನ ಸೊಂಟ ಮತ್ತು ಎದೆ ಭಾಗವನ್ನು ಮುಟ್ಟಿ ತೋರಿಸಿ ಹೇಳಿದಳು. ಅಲ್ಲೆಲ್ಲ ಮುಟ್ಟಿದಾಗ ಒಂಥರ ಕೈಕಾಲೇ ಆಡೋದಿಲ್ಲ. ಅಷ್ಟು ಜನಗಳಲ್ಲಿ ಯಾರು ಆ ಥರ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ ಎಂದಳು ಬೇಸರದಲ್ಲಿ. ಶಿಲ್ಪಾ, ನೀನು ಬಿಡಿಸ್ಕೊಂಡು ಬರೋ ಗಡಿಬಿಡಿಯಲ್ಲಿ ಆ ಥರ ನಿನ್ಗೆ ಅನಿಸಿರಬಹುದು ಎಂದಳು ಡಿಫೆಂಡರ್ ಆಗಿದ್ದ ರಚಿತಾ. ಆಗ ಮಾತನಾಡಿದ ಶರಣ್ಯ, ಇಲ್ಲ ರಚಿತಾ, ಮಿಸ್ಸಾಗಿರೋದು ಅನ್ನೋಕ್ಕೆ ಬರೀ ಅವಳೊಬ್ಬಳಿಗೆ ಹಾಗೆ ಮಾಡಿಲ್ಲ, ನಮ್ಮ ನಾಲ್ಕು ಜನರಿಗೂ ಕೂಡ ಪ್ರತಿ ಬಾರಿ ಹಾಗೇ ಆಗಿದೆ ಎಂದಳು ಶರಣ್ಯ. ಶಿಲ್ಪಾ ಕರೆಕ್ಟಾಗಿ ಹೇಳ್ತಿದ್ದಾಳೆ ಅನ್ನೋ ಹಾಗೆ. ಆಗ ಸಿಟ್ಟಾದ ಇಂಚರ, ಇಷ್ಟೆಲ್ಲ ಆದಮೇಲೆ ಕೋಚ್ಗೆ ಹೇಳೋಕೆ ಏನಾಗಿತ್ತು ನಿಮಗೆಲ್ಲ? ಅವರಷ್ಟೆಲ್ಲ ಬೈಬೇಕಾದ್ರೆ ಯಾಕೆ ಸುಮ್ಮನೆ ಬೈಸ್ಕೊಂಡಿದ್ದು ಎಂದಳು. ಅದು ಇಂಚರ, ಈ ಥರ ವಿಷಯನ ಕೋಚ್ ಹತ್ರ ಹೇಗೆ ಹೇಳೋದು? ಅದು ಅಲ್ಲದೆ ಯಾರು ಆ ಥರ ಮಾಡ್ತಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ ಎಂದಳು ಶಿಲ್ಪ. ಒಂದು ನಿಟ್ಟುಸಿರು ಬಿಟ್ಟ ಇಂಚರ, ನಿಮ್ಮ ನಾಲ್ಕು ಜನರಲ್ಲಿ ಯಾರೊಬ್ಬರಿಗೂ ಗೊತ್ತಾಗಲಿಲ್ವಾ ಆ ಥರ ಯಾರು ಮಿಸ್ಬಿಹೇವ್ ಮಾಡಿದ್ದು ಅಂತ ಕೇಳಿದಳು ಆ ನಾಲ್ಕು ಜನರನ್ನೇ ನೋಡುತ್ತಾ. ಆಗ ಕಾವ್ಯ, ಇಂಚರ, ಯಾರು ಅನ್ನೋದು ಅಷ್ಟು ಸರಿಯಾಗಿ ಗೊತ್ತಾಗ್ತಿಲ್ಲ, ಬಟ್ ರೈಟ್ ಸೈಡ್ ಇರೋ ಡಿಫೆಂಡರ್ಸಲ್ಲಿ ಒಬ್ಬರು ಅನ್ನೋದು ಮಾತ್ರ ನಿಜ ಎಂದಳು. ಓಕೆ, ನೀವು ನಿಮ್ಮ ಆಟ ಆಡಿ, ಅದು ಯಾರು ಅನ್ನೋದನ್ನು ನಾನು ಕಂಡುಹಿಡಿತೀನಿ ಎಂದಳು. ಅಷ್ಟರಲ್ಲಿ 10 ನಿಮಿಷದ ಬ್ರೇಕ್ ಮುಗಿಸಿದ್ದರಿಂದ ವಿವಾನ್ ಎಲ್ಲರನ್ನೂ ಕರೆದಿದ್ದ. ಮುಂದುವರಿಯುವುದು.